ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ತುಂಬ ಜನಕ್ಕೆ ಕ್ಲಾಸ್ ತಗೊತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಟಿಕೆಟು ಫಿನಾಲೆ ಟಾಸ್ಕ್ಗಳಲ್ಲಿ ತುಂಬಾ ತಪ್ಪಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಉಸ್ತುವಾರಿಯಾಗಿರೋ ರಜತ್ ಅವರು ಕೂಡ ಫೇವರಿಸಮ್ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ರಜತ್ ಅವ್ರು ಹೇಳ್ತಾರೆ, ನಾನು ಫೇವರಿಸಮ್ ಮಾಡಿಲ್ಲ ಅಂತ ಹೇಳ್ತಾರೆ. ಆದರೆ ಸುದೀಪ್ ಅವರು ಇಲ್ಲ, ನೀವು ಮಾಡಿದ ಫೇವರಿಸಮ್ ಥರನೇ ಕಾಣಿಸ್ತು ಅಂತ ಹೇಳ್ತಾರೆ ಸುದೀಪ್ ಅವರು. ಅಷ್ಟೇ ಅಲ್ಲದೆ ಭವ್ಯಗೌಡ ಅವರು ಕೂಡ ಬಾಲ್ ಕಲೆಕ್ಟ್ ಮಾಡಬೇಕಾದ್ರೆ ಹನುಮಂತ್ ಅವರಿಗೆ ಹೊಡೆದಿರ್ತಾರೆ. ಇದನ್ನು ಕೂಡ ಭವ್ಯರಿಗೆ ಕ್ಲಾಸ್ ತಗೊತಾರೆ ಸುದೀಪ್ ಅವರು. ಟಾಸ್ಕ್ ಆಡಬೇಕಾದ್ರೆ ಮಂಜು ಅವರು ಕೂಡ ತುಂಬಾ ರ್ಯಾಶ್ ಆಗಿ ಬಿಹೇವ್ ಮಾಡಿರ್ತಾರೆ. ಇವರು ಮೋಕ್ಷಿತ್ ಅವ್ರ ಕೈ ಗಾಯ ಮಾಡಿರೋದಾಗಿರ್ಬೋದು, ಅಥವಾ ಭವ್ಯ ಅವ್ರ ಕತ್ತಿ ಕೈ ಹಾಕಿ ಎಳ್ದಾಡಿರೋದು, ಹನುಮಂತ ಅವ್ರನ್ನ ತಳ್ಳಾಡಿರೋದು, ಇದೆಲ್ಲನೂ ಹನುಮಂತ ಅವರಿಗೂ ಮತ್ತು ಗೌತಮಿ ಕೂಡ ತುಂಬ ಕ್ಲಾಸ್ ಇದೆ ಇವತ್ತು. ಟಾಸ್ಕಲ್ಲಿ ಧನರಾಜ್ ಅವ್ರನ್ನ ಹೊರಗಡೆ ಇಡುವಾಗ ಗೌತಮಿ ಅವರು ಮಂಜು ಅವರು ಕಣ್ಸನ್ನೆ ಮಾಡಿ ಹೇಳಿರ್ತಾರೆ ಧನರಾಜ್ ಅವ್ರನ್ನ ಹೊರಗಡೆ ಇಡೋಣ ಅಂತ. ಅದೇ ಪ್ರಕಾರ ಮಂಜು ಅವರು ಕೂಡ ಧನರಾಜ್ ಅವ್ರನ್ನ ಹೊರಗಡೆ ಇಟ್ಟಿರ್ತಾರೆ. ಈ ವಿಷಯನೂ ಚರ್ಚೆ ಆಗುತ್ತೆ. ಫ್ಲ್ಯಾಗ್ ಇಡೋ ಟಾಸ್ಕಲ್ಲಿ ತ್ರಿವಿಕ್ರಮ್ ಅವರು ಹನುಮಂತಿಗಿಂತ ಬರೀ 2 ಸೆಕೆಂಡಲ್ಲಿ ಹಿಂದೆ ಉಳಿದಿರ್ತಾರೆ. ಇದು ಅವರು ತುಂಬ ಬೇಜಾರಾಗಿರ್ತಾರೆ. ಭವ್ಯಗೌಡ ಅವರು ಕೂಡ ತುಂಬ ಬೇಜಾರಾಗಿರ್ತಾರೆ. ಟಾಸ್ಕ್ ಶುರುವಾದಾಗಲಿಂದಲೂ ಎಲ್ಲ ಅಭ್ಯರ್ಥಿಗಳು ತುಂಬ ಚೆನ್ನಾಗಿ ಟಾಸ್ಕ್ನ ಆಡಿರ್ತಾರೆ. ಅದರಲ್ಲಿ ಫೇಲ್ ಆದರೆ ಯಾರಿಗಾದ್ರೂ ಬೇಜಾರು ಆಗೇ ಆಗುತ್ತೆ. ಅಷ್ಟೇ ಅಲ್ಲದೆ ಈ ವಾರ ಮನೆಯಿಂದ ನಾಮಿನೇಟ್ ಆಗಿರೋ ಸ್ಪರ್ಧಿಗಳು ಭವ್ಯಗೌಡ, ತ್ರಿವಿಕ್ರಮ್, ಧನರಾಜ್, ಚೈತ್ರ ಕುಂದಾಪುರ್ ಮತ್ತು ಮೋಕ್ಷಿತಾ ಇವರೆಲ್ಲರೂ ನಾಮಿನೇಟ್ ಆಗಿರ್ತಾರೆ ಮನೆಯಲ್ಲಿ. ಈ ವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಫಸ್ಟ್ ಅತಿ ಹೆಚ್ಚು ವೋಟ್ ಪಡ್ಕೊಂಡಿರೋರು ತ್ರಿವಿಕ್ರಮ್ ಅವರು, ಎರಡನೇದಾಗಿ ಮೋಕ್ಷಿತಾ ಅವರು, ಮೂರನೇದಾಗಿ ಭವ್ಯಗೌಡ ಅವರು, ನಾಲ್ಕನೇದಾಗಿ ಧನರಾಜ್, ಐದನೇದಾಗಿ ಚೈತ್ರ ಕುಂದಾಪುರ್ ಅವರು. ಎಲ್ಲ ಸೀಸನ್ಗಳಲ್ಲಿ ವೋಟಿಂಗ್ ಪ್ರಕಾರನೇ ಸೇವ್ ಮಾಡ್ತಾಯಿದ್ರು. ಆದರೆ ಈ ಸೀಸನ್ನಲ್ಲಿ ಮಾತ್ರ ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾಯಿಲ್ಲ, ರ್ಯಾಂಡಮ್ ಆಗಿ ಸೇವ್ ಮಾಡ್ತಿದ್ದಾರೆ. ಇದು ಯಾಕೆ ಅಂತ ಇನ್ನೂ ಗೊತ್ತಾಗಿಲ್ಲ. ಅಷ್ಟೇ ಅಲ್ಲದೆ ಈ ವಾರ ಅತಿ ಹೆಚ್ಚು ಕಡಿಮೆ ವೋಟ್ ಪಡ್ಕೊಂಡಿರೋರು ಚೈತ್ರ ಕುಂದಾಪುರ ಅವರೇ. ಆದರೆ ಈ ವಾರ ಇವರು ಎಲಿಮಿನೇಟ್ ಆಗಲ್ಲ, ಯಾಕಂದರೆ ಇವರು TRP material ಆಗಿರೋದ್ರಿಂದ ಈ ವಾರನೂ ಇವರು ಇಲ್ಲಿ ಸೇವ್ ಆಗಿರ್ತಾರೆ. ಯಾಕೆಂದರೆ ಏನಾದರೂ ಒಂದು ಕಿರುಕು ಮಾಡಿ ಇವರು ಸೇವ್ ಆಗಿಬಿಡ್ತಾರೆ ಚೈತ್ರ ಕುಂದಾಪುರ ಅವರು. ಆ ಟ್ಯಾಲೆಂಟ್ ಇದೆ ಇವ್ರ ಹತ್ರ. ಅಷ್ಟೇ ಅಲ್ಲದೆ ಮೂಲಗಳ ಮಾಹಿತಿ ಪ್ರಕಾರ ಈ ವಾರ ಎಲಿಮಿನೇಟ್ ಆಗಿರೋ ಬಂದು ಧನರಾಜ್ ಅವರಾಗಿರ್ತಾರೆ. ಈ ವಿಷಯ ಬಂದ್ಬಿಟ್ಟು ತುಂಬ ಬೇಜಾರಾಗುವಂಥದ್ದೇ ಆಗಿದೆ. ಯಾಕೆಂದರೆ ಧನರಾಜ್ ಅವರು ತುಂಬ ಚೆನ್ನಾಗಿ ಆಟ ಆಡಿರ್ತಾರೆ. ಹನುಮಂತ್ ಅವ್ರ ಜೊತೆಗೆ ಸೇರಿಕೊಂಡು ತುಂಬ ಕಾಮಿಡಿ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಫೇಮಸ್ ಆಗಿದ್ರು ಇವರು. ಧನರಾಜ್ ಅವ್ರದ್ದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಚೈತ್ರಗಿಂತನೂ ಚೆನ್ನಾಗಿ ಆಟ ಆಡಿದರು. ಆದರೆ ಈ ವಾರ ಚೈತ್ರ ಸೇವ್ ಆಗಿ ಧನರಾಜ್ ಅವರು ಹೊರಗಡೆ ಹೋಗಿದ್ದಾರೆ. ನಮ್ಮ ಇವತ್ತಿನ ಅಪ್ಡೇಟ್ಸ್ ಇಷ್ಟೇ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬಾಯ್.